ಮಾಜಿ ಮುಖ್ಯಮಂತ್ರಿ BS yediyurappa ನವರಿಗೆ ಮತ್ತೆ ಆಘಾತ. ಅಪ್ರಾಪ್ತೆಗೆ ಲೈಂಗಿಕ ಕಿರುಕುಳ ಕೊಟ್ಟ ಪ್ರಕರಣದ ಅಡಿಯಲ್ಲಿ ಮಾಜಿ ಮುಖ್ಯಮಂತ್ರಿ BS yediyurappa ನವರ ವಿರುದ್ಧ ಬೆಂಗಳೂರಿನ ಶೀಘ್ರಗತಿಯ ನ್ಯಾಯಾಲಯ ಸಮನ್ಸನ್ನು ನೀಡಿದೆ. ಜುಲೈ 15ನೇ ತಾರೀಕು ನ್ಯಾಯಾಧೀಶರ ಮುಂದೆ ಹಾಜರಾಗುವಂತೆ yediyurappa ನವರಿಗೆ ಸೂಚನೆಯನ್ನು ಕೊಡಲಾಗಿದೆ. ಜೂನ್ 27ನೇ ತಾರೀಕು yediyurappa ಮತ್ತು ಅವರ ಮೂವರು ಸಹಚರರ ವಿರುದ್ಧ CID 750 ಪುಟಗಳ ಆರೋಪ ಪಟ್ಟಿಯನ್ನು ಸಲ್ಲಿಸಿತ್ತು. ಆ ಆರೋಪ ಪಟ್ಟಿಗಳ ಅಡಿಯಲ್ಲಿ ಕೋರ್ಟ್ನಲ್ಲಿ ಚಾರ್ಜಸ್ ಅನ್ನು ಫ್ರೇಮ್ ಮಾಡುವ ಸಲುವಾಗಿ yediyurappa ಅವರಿಗೆ ಖುದ್ದು ಹಾಜರಾತಿಗೆ ನ್ಯಾಯಾಲಯ ಸಮನ್ಸನ್ನು ಕೊಟ್ಟಿದೆ. ಮಾರ್ಚ್ 15ನೇ ತಾರೀಕು ಬೆಂಗಳೂರಿನ ಸದಾಶಿವನಗರ ಪೊಲೀಸ್ ಠಾಣೆಯಲ್ಲಿ yediyurappa ನವರ ವಿರುದ್ಧ 17 ವರ್ಷದ ಅಪ್ರಾಪ್ತ ಬಾಲಕಿಗೆ ಲೈಂಗಿಕ ಕಿರುಕುಳ ಕೊಟ್ಟ ಆರೋಪದ ಅಡಿಯಲ್ಲಿ ಪೋಕ್ಸೋ ಕಾಯ್ದೆಯ ಅಡಿಯಲ್ಲಿ FIR ದಾಖಲಾಗುತ್ತೆ. CID ತನ್ನ ಆರೋಪ ಪಟ್ಟಿಯಲ್ಲಿ ಪ್ರಮುಖ 4 ಸೆಕ್ಷನ್ಗಳನ್ನು ಮೆನ್ಷನ್ ಮಾಡಿದೆ. ಸೆಕ್ಷನ್ 8 ಪೋಕ್ಸೋ ಕಾಯ್ದೆ, ಸೆಕ್ಷುವಲ್ ಅಸಾಲ್ಟ್ ಲೈಂಗಿಕ ಕಿರುಕುಳ, IPC section 354A ಲೈಂಗಿಕ ಕಿರುಕುಳ, ಸೆಕ್ಷನ್ 204 ಮತ್ತು ಸೆಕ್ಷನ್ 214 ಸಾಕ್ಷ್ಯನಾಶ ಮತ್ತು ಸಂತ್ರಸ್ತೆಗೆ ಆಮಿಷವನ್ನು ಒಡ್ಡಿದಂಥ ಆರೋಪ. ಸೆಕ್ಷನ್ 8ರ ಅಡಿಯಲ್ಲಿ, ಪೋಕ್ಸೋ ಕಾಯ್ದೆಯ ಸೆಕ್ಷನ್ 8ರ ಅಡಿಯಲ್ಲಿ ಆರೋಪ ಒಂದು ವೇಳೆ ಸಾಬೀತಾದರೆ yediyurappa ನವರಿಗೆ ಕನಿಷ್ಠ 3 ವರ್ಷಗಳ ಜೈಲು ಶಿಕ್ಷೆ ಆಗುತ್ತೆ. ಸೆಕ್ಷನ್ 8ರ ಅಡಿಯಲ್ಲಿ ಕನಿಷ್ಠ 3 ವರ್ಷ ಶಿಕ್ಷೆ ಕೊಡಬೇಕು ಅಂತಿದೆ ಲೈಂಗಿಕ ಕಿರುಕುಳಕ್ಕೆ ಪೋಕ್ಸೋ ಕಾಯ್ದೆಯಡಿ ಕನಿಷ್ಠ 3 ವರ್ಷಗಳ ಜೈಲುವಾಸ, ಗರಿಷ್ಠ 5 ವರ್ಷಗಳ ಶಿಕ್ಷೆ ಆಗುತ್ತೆ. ಇನ್ನು yediyurappa ನವರ ಆಪ್ತರು ವೈ ರುದ್ರೇಶ್, ಅರುಣ್ YM ಮತ್ತು ವೈ ಮರಿಸ್ವಾಮಿ ಈ ಮೂವರ ವಿರುದ್ಧ ಸಾಕ್ಷ್ಯನಾಶ ಮತ್ತು ಸಂತ್ರಸ್ತೆಗೆ ಆಮಿಷವನ್ನು ಒಡ್ಡಿದಂಥ ಆರೋಪ ಇರುವಂಥದ್ದು. yediyurappa ನವರ ಮೂವರು ಆಪ್ತರು ವೈ ರುದ್ರೇಶ್, ಅರುಣ್ YM ಮತ್ತು ವೈ ಮರಿಸ್ವಾಮಿ. ಮಾರ್ಚ್ ತಿಂಗಳಲ್ಲಿ ಮಾರ್ಚ್ 15ನೇ ತಾರೀಕು FIR ದಾಖಲಾದ ಬಳಿಕ ರಾಜ್ಯ ಸರ್ಕಾರ yediyurappa ನವರ ವಿರುದ್ಧದ ತನಿಖೆಯನ್ನು CIDಗೆ ಹಸ್ತಾಂತರ ಮಾಡುತ್ತೆ. ಪ್ರಕರಣ ಏನು? ಫೆಬ್ರವರಿ 4ನೇ ತಾರೀಕು 2024ರಲ್ಲಿ, ಅಂದರೆ ಇದೇ ವರ್ಷ, ಮಹಿಳೆ ತನ್ನ ಅಪ್ರಾಪ್ತ ಮಗಳ ಜೊತೆಗೆ yediyurappa ನವರ ಮನೆಗೆ ಹೋಗ್ತಾರೆ. ಡಾಲರ್ಸ್ ಕಾಲೋನಿಯಲ್ಲಿರುವಂತಹ yediyurappa ನವರ ಧವಳಗಿರಿ ನಿವಾಸಕ್ಕೆ ಹೋಗ್ತಾರೆ. ಅಲ್ಲಿ ಹೋಗಿ ಸಹಾಯವನ್ನು ಕೇಳ್ತಾರೆ. ಯಾವ ಸಹಾಯ ಅಂತ ಹೇಳಿದ್ರೆ, ಈ ಹಿಂದೆ ಆ ಅಪ್ರಾಪ್ತ ಬಾಲಕಿಗೆ ಆಕೆಯ ಸಂಬಂಧಿಯೊಬ್ಬರು ಲೈಂಗಿಕ ಕಿರುಕುಳವನ್ನು ಕೊಟ್ಟಿರ್ತಾರೆ. ಆ ಪ್ರಕರಣದಲ್ಲಿ ನಮಗೆ ಸಹಾಯವನ್ನು ಮಾಡಬೇಕು ಅಂತ ಹೇಳಿ yediyurappa ನವರ ಮನೆಗೆ ಫೆಬ್ರವರಿ 4ನೇ ತಾರೀಕು ಹೋಗ್ತಾರೆ.
ತಾಯಿ ಮತ್ತು ಮಗಳು. ಆ ಸಂದರ್ಭದಲ್ಲಿ yediyurappa ನವರು ಆ ಅಪ್ರಾಪ್ತ ಬಾಲಕಿಯನ್ನು ತಮ್ಮ ಕೋಣೆಗೆ ಕರೆದುಕೊಂಡು ಹೋಗಿ ಆಕೆಯ ಜೊತೆಗೆ ಅನುಚಿತವಾಗಿ ವರ್ತಿಸಿ ಆಕೆಗೆ ಲೈಂಗಿಕ ಕಿರುಕುಳ ಕೊಟ್ಟರು ಎನ್ನುವಂಥದ್ದು ಆರೋಪ. ಜೊತೆಗೆ ಆ ಕೇಸನ್ನು ಮುಚ್ಚಿ ಹಾಕುವಂತಹ ಸಂದರ್ಭದಲ್ಲಿ ಯಾವಾಗ ಮಗಳ ತಾಯಿ ಪ್ರಶ್ನೆಯನ್ನ ಮಾಡ್ತಾರೆ, ಅಂತಹ ಸಂದರ್ಭದಲ್ಲಿ yediyurappa ನವರು ಹಣದ ಆಮಿಷವನ್ನು ಒಡ್ಡಿದ್ರು. ಇದನ್ನು ಇಲ್ಲಿಗೆ ಬಿಟ್ಟು ಬಿಡಿ, ಈ ವಿಷಯವನ್ನು ದೊಡ್ಡದು ಮಾಡಬೇಡಿ, ಪೊಲೀಸರಿಗೆ ದೂರು ಕೊಡಬೇಡಿ ಅಂತ ಹೇಳಿ ಹಣದ ಆಮಿಷವನ್ನು ಒಡ್ಡಿದ್ರು ಎನ್ನುವಂಥದ್ದು FIRನಲ್ಲಿರುವಂತಹ ಅಂಶ. CID ಅವರಿಗೆ ರಾಜ್ಯ ಸರ್ಕಾರ ಇನ್ವೆಸ್ಟಿಗೇಷನ್ಗೆ ಆರ್ಡರ್ ಮಾಡ್ತು, CID investigation ಮಾಡ್ತು. ನಿಯಮಗಳ ಪ್ರಕಾರ FIR ದಾಖಲಾದ 60 ದಿನಗಳಲ್ಲಿ ಆರೋಪ ಪಟ್ಟಿಯನ್ನು ಸಲ್ಲಿಕೆ ಮಾಡಬೇಕು. ಬಟ್ 60 ದಿನಗಳ ಒಳಗಾಗಿ ಆರೋಪ ಪಟ್ಟಿಯನ್ನು ಸಲ್ಲಿಕೆ ಮಾಡಲಿಕ್ಕೆ ಆಗಲಿಲ್ಲ. ಕಾರಣ ಏನು? yediyurappa ನವರು ತಮ್ಮ ಕೋಣೆಗೆ ಕರೆದುಕೊಂಡು ಹೋಗಿ ತಮ್ಮ ಮಗಳಿಗೆ ಲೈಂಗಿಕ ಕಿರುಕುಳವನ್ನು ಕೊಟ್ಟಂತಹ ಸಂದರ್ಭದಲ್ಲಿ ಆ ಮಗಳ ತಾಯಿ yediyurappa ನವರ ಜೊತೆಗೆ ಜಗಳ ಮಾಡ್ತಾರೆ, ಸಂಘರ್ಷಕ್ಕೆ ಇಳಿತಾರೆ, ಆಕ್ಷೇಪವನ್ನು ವ್ಯಕ್ತಪಡಿಸ್ತಾರೆ. ನೀವು ಈ ರೀತಿ ಮಾಡಿದ್ದು ಸರಿಯಲ್ಲ ಅಂತ ಹೇಳಿ yediyurappa ನವರ ಜೊತೆಗೆ ಗಲಾಟೆ ಮಾಡ್ತಾರೆ. ಅದೊಂದು ವಿಡಿಯೋ ಆ ತಾಯಿಯ ಮೊಬೈಲಲ್ಲಿ ರೆಕಾರ್ಡ್ ಆಗಿತ್ತು. ಆದರೆ ಆರೋಪಗಳ ಪ್ರಕಾರ ಆ ರೆಕಾರ್ಡ್ ಆದಂತಹ ವಿಡಿಯೋವನ್ನು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿದರು ಅಪ್ರಾಪ್ತ ಬಾಲಕಿಯ ತಾಯಿ. ಅದನ್ನು yediyurappa ಮತ್ತು ಅವರ ಆಪ್ತರ ಒತ್ತಾಯದ ಮೇರೆಗೆ, ಅವರ ಒತ್ತಡದ ಮೇರೆಗೆ, ಪ್ರೆಷರ್ ಮೇರೆಗೆ ಆಕೆ ಆ ತಾಯಿ ಡಿಲೀಟ್ ಮಾಡ್ತಾರೆ. ಇದ್ರ ಜೊತೆಗೆ CID ತನ್ನ ಆರೋಪ ಪಟ್ಟಿಯಲ್ಲಿ ಹೇಳಿರುವ ಪ್ರಕಾರ ಸಾಕ್ಷ್ಯ ಬೇಕಿತ್ತು, ಎಲೆಕ್ಟ್ರಾನಿಕ್ ಸಾಕ್ಷ್ಯ, ಅದೇ ಕ್ರೂಷಿಯಲ್ ಇದ್ದಂಥದ್ದು. ಅದು ಸೋಷಿಯಲ್ ಮೀಡಿಯಾದಲ್ಲಿ FIR ದಾಖಲಾದ ಬಳಿಕ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಯಿತು, ನೋಡಿ ಇದೇ ವಿಡಿಯೋ ಅಂತೇಳಿ. CID ತನ್ನ ಆರೋಪ ಪಟ್ಟಿಯಲ್ಲಿ ಏನು ಹೇಳಿದೆ ಅಂತ ಹೇಳಿದ್ರೆ, ಆ ತಾಯಿ ತಮ್ಮ ಸೋಷಿಯಲ್ ಮೀಡಿಯಾದಿಂದ ಆ ವಿಡಿಯೋವನ್ನು ಡಿಲೀಟ್ ಮಾಡಿದ್ರು ಕೂಡ ಆಕೆ ರೆಕಾರ್ಡ್ ಮಾಡಿದಂತಹ ಮೊಬೈಲ್ನಲ್ಲಿ ಆ ವಿಡಿಯೋ ಹಾಗೇ ಇತ್ತು. ಸೊ ಆ ವಿಡಿಯೋ ದಾಖಲೆಯನ್ನು, ಆ ವಿಡಿಯೋ ಸಾಕ್ಷ್ಯವನ್ನು CID recover ಮಾಡಬೇಕಿತ್ತು for the sake of investigation, ಕೇಸನ್ನು ಎಸ್ಟಾಬ್ಲಿಷ್ ಮಾಡೋಕ್ಕೆ. ಆದರೆ ಆ ತಾಯಿ ಬಳಸ್ತಾ ಇದ್ದಂತಹ ಮೊಬೈಲು ಡ್ಯಾಮೇಜ್ ಆಗಿದ್ದರಿಂದಾಗಿ ಆ ವಿಡಿಯೋವನ್ನು ರಿಕವರಿ ಮಾಡಿಕೊಳ್ಳುವುದಕ್ಕೆ ಸಮಯ ಬೇಕಾಯಿತು. ಮೊದಲಿಗೆ ಆ ಮೊಬೈಲ್ನಲ್ಲಿದ್ದಂತಹ ಚಿಪ್ಪನ್ನು ರಿಕವರಿ ಮಾಡಬೇಕಾಗಿತ್ತು. CID ತನ್ನ ಆರೋಪ ಪಟ್ಟಿಯಲ್ಲಿ ಹೇಳಿರುವಂತಹ ಮಾಹಿತಿಯ ಪ್ರಕಾರ ಆ ರಿಕವರಿ ಚಿಪ್ಪನ್ನು ರಿಕವರಿ ಮಾಡುವಂತಹ ಫೆಸಿಲಿಟಿ ಸದ್ಯಕ್ಕೆ ಇರುವಂಥದ್ದು ಗುಜರಾತ್ನ FSLನಲ್ಲಿ ಮಾತ್ರ.
ವಿಧಿವಿಜ್ಞಾನ ಪ್ರಯೋಗಾಲಯದಲ್ಲಿ ಮಾತ್ರ, ಗುಜರಾತ್ನಲ್ಲಿರುವಂತಹ ವಿಧಿವಿಜ್ಞಾನ ಪ್ರಯೋಗಾಲಯದಲ್ಲಿ ಮಾತ್ರ. ಸೊ ಗುಜರಾತ್ನಲ್ಲಿರುವಂತಹ ವಿಧಿವಿಜ್ಞಾನ ಪ್ರಯೋಗಾಲಯದಲ್ಲಿ ಆ ಬಾಲಕಿಯ ತಾಯಿ ಬಳಸ್ತಾ ಇದ್ದಂತಹ ಮೊಬೈಲ್ನಲ್ಲಿದ್ದಂತಹ ಬರ್ಂಟ್ ಡ್ಯಾಮೇಜ್ ಆಗಿರುವಂತಹ ಮೊಬೈಲ್ನಲ್ಲಿದ್ದಂತಹ ಚಿಪ್ಪನ್ನು ಆ FSLನಲ್ಲಿ, ಗುಜರಾತ್ನ FSLನಲ್ಲಿ ರಿಕವರಿ ಮಾಡಿದ ಬಳಿಕ ಆ ಚಿಪ್ಪನ್ನು ರಿಕವರಿ ಮಾಡಿದಂತಹ ಚಿಪ್ನಲ್ಲಿರುವಂತಹ ವಿಡಿಯೋವನ್ನು ಕರ್ನಾಟಕದಲ್ಲಿರುವಂತಹ, ಅಂದರೆ ಬೆಂಗಳೂರಿನಲ್ಲಿರುವಂತಹ ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ಕಳುಹಿಸಿಕೊಡಲಾಯಿತು, ಫಾರ್ the sake of ಇದು ನಿಜಾನ ಇದೇನ ವಿಡಿಯೋ ಅಂತೇಳಿ. ಸೊ ಅಲ್ಲಿಗೆ the full original video ಏನಿತ್ತು, yediyurappa ಅವರ ಜೊತೆಗೆ ಅಪ್ರಾಪ್ತ ಬಾಲಕಿಯ ತಾಯಿ ಏನು ವಾಗ್ವಾದವನ್ನು ಮಾಡಿದಂತಹ ಫುಲ್ ರೆಕಾರ್ಡೆಡ್ ಒರಿಜಿನಲ್ ವಿಡಿಯೋ ಏನಿತ್ತು ಅದು ಆ ಡ್ಯಾಮೇಜ್ ಆಗಿದ್ದಂತಹ ಮೊಬೈಲ್ನಲ್ಲಿದ್ದಂತಹ ಚಿಪ್ನಿಂದ ರಿಕವರಿ ಆಯಿತು. ಸೊ ಅದನ್ನು CID ಪೊಲೀಸರು ಗುಜರಾತ್ನಲ್ಲಿ ಅದನ್ನು ರಿಕವರಿ ಮಾಡಿ ಅದನ್ನು ಮುಂದಿನ ಪರೀಕ್ಷೆಗಾಗಿ ಬೆಂಗಳೂರಿನಲ್ಲಿರುವಂಥ ಲ್ಯಾಬೊರೇಟರಿಗೆ ಕಳಿಸ್ಕೊಟ್ರು. ಅದರಲ್ಲಿ CID ಅವರ ಮಾಹಿತಿಯ ಪ್ರಕಾರ ಆ ವಿಡಿಯೋದಲ್ಲಿರ್ತಕ್ಕಂಥ ವಾಯ್ಸ್ ಸ್ಯಾಂಪಲ್ಸ್ ಏನಿದೆ, ಧ್ವನಿಯ ಮಾದರಿ ಏನಿದೆ, ಅದು yediyurappa ನವರ ಧ್ವನಿಯ ಮಾದರಿಯ ಜೊತೆಗೆ ಮ್ಯಾಚ್ ಆಗ್ತಾ ಇದೆ, ಹೊಂದಾಣಿಕೆ ಆಗ್ತಾ ಇದೆ, ಹೋಲಿಕೆ ಆಗ್ತಾ ಇದೆ. ಅಂದರೆ ಆ ಫುಲ್ ಒರಿಜಿನಲ್ ವಿಡಿಯೋದಲ್ಲಿ ಏನು ಧ್ವನಿ ಇತ್ತು ಅದು yediyurappa ನವರ ಧ್ವನಿ ಎನ್ನುವಂಥದ್ದು ಖಾತ್ರಿಯಾಗಿದೆ, ಸಾಬೀತಾಗಿದೆ ಎನ್ನುವಂತಹ ಅಂಶವನ್ನು CID ಪೊಲೀಸರು ಆರೋಪ ಪಟ್ಟಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ಸೊ ಎವಿಡೆನ್ಸ್ ಸಿಕ್ಕಿದೆ ಪೊಲೀಸರಿಗೆ ಇನ್ಸಿಡೆಂಟ್ ಆಗಿರೋ ಬಗ್ಗೆ. ಅಪ್ರಾಪ್ತ ಬಾಲಕಿಗೆ ಲೈಂಗಿಕ ಕಿರುಕುಳ ಕೊಟ್ಟಂತಹ ಸಂದರ್ಭದಲ್ಲಿ ಆ ಬಾಲಕಿಯ ತಾಯಿ yediyurappa ನವರ ಜೊತೆಗೆ ವಾಗ್ವಾದ ಮಾಡಿದಂತಹ ಆ ಸಂದರ್ಭದಲ್ಲಿ yediyurappa ನವರು ಒಡ್ಡಿದಂತಹ ಆಮಿಷ, ಅಲ್ಲಿ ಆದಂತಹ ಮಾತುಕತೆಗೆ ಸಂಬಂಧಪಟ್ಟಂತಹ ವಿಡಿಯೋ ಏನಿದೆ, ಒರಿಜಿನಲ್ ವಿಡಿಯೋ ಏನಿದೆ, ಅದರಲ್ಲಿರ್ತಕ್ಕಂತಹ ಧ್ವನಿಯ ಮಾದರಿಗೂ yediyurappa ನವರ ಧ್ವನಿಯ ಮಾದರಿ ಇನ್ವೆಸ್ಟಿಗೇಷನ್ ಟೈಮಲ್ಲಿ ತೆಗೆದುಕೊಂಡಂತಹ ವಾಯ್ಸ್ ಸ್ಯಾಂಪಲ್ಸಿಗೂ ಹೋಲಿಕೆ ಇದೆ ಅಂಥೇಳಿ CID ತನ್ನ ಆರೋಪ ಪಟ್ಟಿಯಲ್ಲಿ ಹೇಳಿದೆ. ಸೊ ಮೇಲ್ನೋಟಕ್ಕೆ on technical ground, technical evidence ಆಧಾರದಲ್ಲಿ CID ಹೇಳಿರುವಂಥದ್ದು ಇದು yediyurappa ನವರದ್ದೇ ಅಂತ. ಅಂದರೆ yediyurappa ನವರು ಲೈಂಗಿಕ ಕಿರುಕುಳವನ್ನು ಎಸಗಿದ್ದಾರೆ ಎನ್ನುವಂಥದ್ದು ಸಾಬೀತಾಗಿದೆ ಎನ್ನುವಂಥದ್ದು CID ತನ್ನ ಆರೋಪ ಪಟ್ಟಿಯಲ್ಲಿ ಹೇಳಿರುವಂಥ ಅಂಶ ಇದು ಒಂದು. ಸೊ ಈಗ ಆ CID ಇನ್ವೆಸ್ಟಿಗೇಷನ್ನ ಆಧಾರದಲ್ಲಿ, ಚಾರ್ಜ್ ಶೀಟ್ನ ಆಧಾರದಲ್ಲಿ ಈಗ ಕೋರ್ಟ್ನಲ್ಲಿ ವಿಚಾರಣೆ ನಡೆಯುತ್ತೆ. ಜೊತೆಗೆ 76 ಸಾಕ್ಷಿಗಳನ್ನು CID ವಿಚಾರಣೆಗೆ ಒಳಪಡಿಸಿರುವಂಥದ್ದು 76 ಸಾಕ್ಷಿಗಳನ್ನು. ಈ ವೈ ರುದ್ರೇಶ್, ಅರುಣ್ YM ಮತ್ತು ವೈ ಮರಿಸ್ವಾಮಿ, ಈ ಮೂರು BSY ಆಪ್ತರು ಮೂರು ಜನ ಯಾರಿದ್ದಾರೆ, ಇವ್ರ ಮೇಲೆ ಇರುವಂಥ ಆರೋಪ ಏನು ಅಂತ ಹೇಳಿದ್ರೆ, ಸಾಕ್ಷ್ಯಗಳನ್ನು ನಾಶಪಡಿಸಿದ್ರು. ಅಂದರೆ ಬಲವಂತವಾಗಿ ಆ ಬಾಲಕಿಯ ತಾಯಿಗೆ ಒತ್ತಡವನ್ನು ಹೇರಿ ಆ ವಿಡಿಯೋವನ್ನು ಡಿಲೀಟ್ ಮಾಡಿಸಿದ್ರು ಸೋಷಿಯಲ್ ಮೀಡಿಯಾದಿಂದ ಒಂದು. ಎರಡನೆಯದ್ದಾಗಿ ಡ್ಯಾಮೇಜ್ ಮಾಡಿದ್ರು, ಮತ್ತು ಹಣದ ಆಮಿಷವನ್ನು ಒಡ್ಡುವುದರ ಮುಖಾಂತರ ಪ್ರಕರಣ ಮುಚ್ಚಿ ಹಾಕಲಿಕ್ಕೆ ಪ್ರಯತ್ನವನ್ನು ಪಟ್ಟರು ಎನ್ನುವಂಥ ಆರೋಪಗಳು yediyurappaನವರ ಈ ಮೂವರು ಸಹಚರರ ವಿರುದ್ಧ ಇರತಕ್ಕಂತಹ ಆರೋಪ. ಇಲ್ಲಿ ಇನ್ನೊಂದು ವೆರಿ ಇಂಪಾರ್ಟೆಂಟ್ ಅಂಶ ಏನು ಅಂತ ಹೇಳಿದ್ರೆ, ಈ yediyurappaನವರ ವಿರುದ್ಧ ಬೆಂಗಳೂರಿನ ಕೋರ್ಟ್ನಲ್ಲಿ ನಾನ್ ಬೇಲೆಬಲ್ ವಾರೆಂಟ್ ಇಶ್ಯೂ ಆಗುತ್ತೆ, ಅವರನ್ನು ಬಂಧನ ಮಾಡಬೇಕು ಅಂತ. ಆ ಸಂದರ್ಭದಲ್ಲಿ BJPಯವರೆಲ್ಲ, ಇನ್ಕ್ಲೂಡ್ ಮಿಸ್ಟರ್ BA Vijayendra ಸೇರಿದಂತೆ BJP ನಾಯಕರೆಲ್ಲ ಏನು ಹೇಳಿದ್ರು ಅಂತ ಹೇಳಿದ್ರೆ, ಸಿದ್ದರಾಮಯ್ಯನವರ ಸರ್ಕಾರ yediyurappaನವರನ್ನ ಟಾರ್ಗೆಟ್ ಮಾಡ್ತಾ ಇದೆ, ದ್ವೇಷ ರಾಜಕಾರಣ ಮಾಡ್ತಾ ಇದೆ, ಲಿಂಗಾಯತ ನಾಯಕನನ್ನು ತುಳಿಯುವಂತಹ ಪ್ರಯತ್ನವನ್ನ ಮಾಡಲಾಗ್ತಿದೆ ಎನ್ನುವಂಥ ಒಂದು ಆರೋಪವನ್ನು ಮಾಡಿದ್ರು. But the News Minute, English website the News Minute ಪ್ರಕಟಿಸಿರುವಂತಹ ಒಂದು ವರದಿಯ ಪ್ರಕಾರ ಫೆಬ್ರವರಿ 23ನೇ ತಾರೀಕು, ಫೆಬ್ರವರಿ 4ರಂದು ಇನ್ಸಿಡೆಂಟ್ ನಡೆದಿರುವಂಥದ್ದು ಬೆಂಗಳೂರಿನ ಡಾಲರ್ಸ್ ಕಾಲೋನಿಯಲ್ಲಿರುವಂತಹ yediyurappaನವರ ಮನೆಯಲ್ಲಿ. ಫೆಬ್ರವರಿ 23ನೇ ತಾರೀಕು ಆ ಅಪ್ರಾಪ್ತ ಬಾಲಕಿ ಕೇಂದ್ರ ಗೃಹ ಸಚಿವಾಲಯಕ್ಕೆ ಪತ್ರವನ್ನು ಬರೀತಾರೆ, yediyurappaನವರು ಈ ರೀತಿಯಾದಂತಹ ಕೃತ್ಯವನ್ನು ಎಸಗಿದ್ದಾರೆ, ಇವರ ವಿರುದ್ಧ ಕ್ರಮಗಳನ್ನು ಕೈಗೊಳ್ಳಲಿಕ್ಕೆ ಸೂಚನೆಯನ್ನು ಕೊಡಿ ಅಂತೇಳಿ. ಫೆಬ್ರವರಿ 23ನೇ ತಾರೀಕು. ಫೆಬ್ರವರಿ 23ನೇ ತಾರೀಕು ಕೇಂದ್ರ ಗೃಹ ಸಚಿವಾಲಯಕ್ಕೆ ಆ ದೂರುದಾರೆ ಸಂತ್ರಸ್ತೆ ಪತ್ರವನ್ನು ಬರೀತಾರೆ. ಆ ಪತ್ರದ ಬಳಿಕ ಫೆಬ್ರವರಿ 29ನೇ ತಾರೀಕೆ ಕೇಂದ್ರ ಗೃಹ ಸಚಿವಾಲಯದ ಲೀಗಲ್ ಆಫೀಸರ್, ಕೇಂದ್ರ ಗೃಹ ಸಚಿವಾಲಯದ ಲೀಗಲ್ ಆಫೀಸರ್ RV Yadav ಅವರು ಕರ್ನಾಟಕದ ಗೃಹ ಇಲಾಖೆಯ ಕಾರ್ಯದರ್ಶಿಗೆ ಪತ್ರವನ್ನು ಬರೀತಾರೆ. ಗೃಹ ಇಲಾಖೆಯ ಕಾರ್ಯದರ್ಶಿಗೆ ಪತ್ರವನ್ನು ಬರೀತಾರೆ, ಈ ಪ್ರಕರಣಕ್ಕೆ ಈ ದೂರಿಗೆ ಸಂಬಂಧಪಟ್ಟ ಹಾಗೆ ಕ್ರಮಗಳನ್ನು ಕೈಗೊಳ್ಳಿ ಅಂತೇಳಿ, ಅಂದರೆ ಆ್ಯಕ್ಷನನ್ನು ತೆಗೆದುಕೊಳ್ಳಿ ಅಂತೇಳಿ. ಈ ಥರದ್ದೊಂದು ದೂರು ಬಂದಿದೆ ನಮಗೆ, ಆ್ಯಕ್ಷನ್. ಇದಾಗಿರೋದು ಯಾವಾಗ? ಫೆಬ್ರವರಿ 23ನೇ ತಾರೀಕು ಆ ಬಾಲಕಿ MHA Amit Shah ಅವರು ಸಚಿವರಾಗಿರುವಂತಹ ಸಚಿವಾಲಯಕ್ಕೆ ಪತ್ರವನ್ನು ಬರೆದು ದೂರನ್ನು ಕೊಟ್ಟಿದ್ದು. ಅದಾದ ಒಂದೇ ವಾರದಲ್ಲಿ ಅಮಿತ್ ಶಾ ಅವರು ಸಚಿವರಾಗಿರುವಂತಹ ಅದೇ ಸಚಿವಾಲಯದಿಂದ ರಾಜ್ಯದ ಒಳಾಡಳಿತ ಇಲಾಖೆ ಅಥವಾ ಹೋಮ್ ಡಿಪಾರ್ಟ್ಮೆಂಟ್ ಏನಿದೆ ಅದಕ್ಕೆ ಲೆಟರ್ ಬರುತ್ತೆ, ಸೂಚನೆ ಬರುತ್ತೆ, ನೀವು ಕ್ರಮಗಳನ್ನು ಕೈಗೊಳ್ಳಬೇಕು ಅಂಥೇಳಿ. ದೂರು ದಾಖಲಾಗಿರೋದು ಯಾವಾಗ? ಕರ್ನಾಟಕದಲ್ಲಿ ಸದಾಶಿವನಗರ ಪೊಲೀಸ್ ಠಾಣೆಯಲ್ಲಿ ಬೆಂಗಳೂರಿನಲ್ಲಿ ಮಾರ್ಚ್ 15ನೇ ತಾರೀಕು. ಬಟ್ BJP ಅವರು ಹೇಳ್ತಾ ಇದ್ದಾರೆ ಇದು ಸಿದ್ದರಾಮಯ್ಯನವರು ಅಥವಾ ಕಾಂಗ್ರೆಸ್ ಸರ್ಕಾರ ಟಾರ್ಗೆಟನ್ನು ಮಾಡ್ತಾ ಇದೆ. ಸೊ ಡಾಕ್ಯುಮೆಂಟ್ನಲ್ಲಿ ಎಗೇನ್ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಇದರಲ್ಲಿ ದ್ವೇಷದ ರಾಜಕಾರಣ ಏನೂ ಇಲ್ಲ ಅಂತ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಬಟ್ yediyurappaನವರಿಗೆ ಸಂಕಷ್ಟ, ಇಳಿ ವಯಸ್ಸಿನ ರಾಜಕಾರಣಿ, 82 ವರ್ಷದ ಇಳಿ ವಯಸ್ಸಿನ ರಾಜಕಾರಣಿ yediyurappaನವರಿಗೆ ಈಗ ಹೋಗಿ ಕೋರ್ಟ್ನಲ್ಲಿ 17 ವರ್ಷದ ಅಪ್ರಾಪ್ತೆಗೆ ನಾನು ಲೈಂಗಿಕ ಕಿರುಕುಳ ಕೊಟ್ಟಿಲ್ಲ, ನನ್ನಿಂದ ತಪ್ಪಾಗಿಲ್ಲ ಅಂಥೇಳಿ ಅಲ್ಲಿ ಹೋಗಿ ನಿಂತ್ಕೊಂಡು, ಆ ಕಟಕಟೆಯಲ್ಲಿ ನಿಂತ್ಕೊಂಡು yediyurappaನವರು ಹೇಳಬೇಕಾದಂಥ ಪರಿಸ್ಥಿತಿ ಈ ಇಳಿ ವಯಸ್ಸಿನಲ್ಲಿ. 4 ಬಾರಿ ಮುಖ್ಯಮಂತ್ರಿ ಆಗಿದ್ದಂತಹ ರಾಜಕಾರಣಿ, ಜನನಾಯಕನಿಗೆ ಈ ಪರಿಸ್ಥಿತಿ ಬರಬಾರ್ದಿತ್ತು.